ನಮಸ್ಕಾರ ಸ್ನೇಹಿತರೆ, Krushi Kanasu YouTube ಚಾನಲ್ಗೆ ಸ್ವಾಗತ. ನಾವು ಇವತ್ತು Shri Srinivasa sheep and goat farm ಬಂದಿದೀವಿ. ಬನ್ನಿ, ಅವರು ಯಾವ ತರ ಕುರಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ ಹೋಗಿ ಅವ್ರನ್ನೇ ವಿಚಾರಿಸೋಣ ಬನ್ನಿ. ನಮಸ್ತೆ ಸರ್, ನಿಮ್ ಪರಿಚಯ ಮಾಡ್ಕೊಳ್ಳಿ.
ನಮಸ್ತೆ ಸರ್. ನನ್ನ ಹೆಸರು ಸಂತೋಷ್ ಅಂತ, ಮಾಕಳಿ ಗ್ರಾಮ, ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ.
ಇದು ಕುರಿ ಶೆಡ್ ಕುರಿ ಫಾರ್ಮ್ ಮಾಡ್ಬೇಕಂತ ಅನ್ಸಿದೆ?
ನಮ್ಗೆ ಅನ್ಸಿದ್ದು 2 ವರ್ಷದಿಂದ ಅನ್ಸಿತ್ತು. ನಾವು ಸ್ವಲ್ಪ ಚಿಕ್ಕದಾಗಿ ಮಾಡ್ತಿದ್ದೋ ಟಗರು ಫಾರಮ್ನ. ಬಟ್ ಇವಾಗ ಈ ವರ್ಷ ಹೊಸ್ದಾಗ್ ಕಟ್ಟಿರೋದು.
ಈ ತರ ಇನ್ಫಾರ್ಮೇಶನ್ ಎಲ್ಲಿ ಬೇರೆ ಕಡೆ ಎಲ್ಲ ನೋಡ್ಕೊಂಡಿದ್ದೀರಾ?
ಹೌದು ಸರ್, ನಮ್ ಚಿಕ್ಕಪ್ಪ ಅವ್ರು ಮಾಡ್ತಾ ಇದ್ರು ಮುಂಚೆ. ಅವರು ನಮ್ ಪಕ್ಕದೂರಲ್ಲೂ ಮಾಡ್ತಾ ಇದ್ದಾರೆ, ಶೇಖರಣ ಅಂತ ಸುತ್ತಮುತ್ತ ಇದ್ದಾರೆ. ಅವ್ರನ್ನೆಲ್ಲ ನೋಡಿ ನಾವೂನು ಮಾಡಕ್ಕೆ ಪ್ರೇರೇಪಣೆಗೊಂಡು ಮಾಡ್ತಾ ಇದೀವಿ ಸರ್.
ಎಷ್ಟು ವರ್ಷಕ್ಕೆ ಎಷ್ಟು ಬ್ಯಾಚ್ ಮಾಡ್ತೀರಾ?
ಇಲ್ಲ, ವರ್ಷಕ್ಕೆ ಇದು ಕುರ್ಬಾನಿಗೆ ಅಂತ ಸಾಕೋದು, ಬಕ್ರೀದ್ಗೆ. ವರ್ಷಕ್ಕೆ ನಾವು ಒಂದೇ ಬ್ಯಾಚ್ ಸಾಕೋದು ಇದು. ಅದಲ್ಲದೆ ಬೇಕಾದ್ರೆ ಮರಿ ಯಾರಿಗಾರ ಬೇಕಂದ್ರೆ ಮರಿ ಕೊಡಿಸ್ತೀವಿ. ನಮ್ಮ ಫಾರಮ್ ಅಲ್ಲಿ ಮರಿ ಲಾಟ್ ಬರುತ್ತೆ ಅಲ್ಲಿ. ಅದಲ್ದೆ ನಾವು ತಿರ್ಗಾ ಓತಗಳಿದಾವೆ, ಫಂಕ್ಷನ್ಗೆ ಓತಗಳನ್ನ ನಾವೇ ಕುಯ್ಸ್ತೀವಿ ಇಲ್ಲೇ. ಏನೋ ಫಂಕ್ಷನ್ ಇದೆ ಅಲ್ಲಿ ಬಂದ್ ನಾಟಿ ಓತಗಳು ಎಲ್ಲ ತಗೊಂಡ್ ಹೋಗ್ತಾರೆ. ಇದು 365 ದಿವಸನು ನಮ್ಮಲ್ಲಿ ಸ್ಟಾಕ್ ಅವೈಲೇಬಲ್ ಇರುತ್ತೆ. ಈ ಟಗರುಗಳು ಮಾತ್ರ ವರ್ಷಕ್ಕೆ ಒಂದೇ ಸಲ. ಇವಾಗ ನೆಕ್ಸ್ಟ್ ಬಕ್ರೀದ್ ಆದ್ಮೇಲೆ ತಂದು ಹಾಕ್ತಿವಿ. ಸ್ಟಾಕ್ ಹಾಕಿದ್ಮೇಲೆ ನೆಕ್ಸ್ಟ್ ಬಕ್ರೀದ್ಗೆ ಸ್ಟಾಕ್ ಆಚೆ ಹೋಗೋದು.
ಇದು ಯಾವ ಕುರಿ ಇದು? ಯಾವ ಜಾಗ ಇದು?
ಇದು ಅಮೀನ್ಗಡ್ ಎಳಗ ಅಂತ.
ನೀವು ಎಲ್ಲಿಂದ ತಗೊಂಡ್ಬರ್ತೀರಾ?
ನಾವು ಅಮೀನ್ಗಡ್ಗೆ ಹೋಗ್ತಾ ಇರ್ತೀವಿ, ಕೆರೆಗೆ ಹೋಗ್ತಾ ಇರ್ತೀವಿ. ನಮಗ್ ಮರಿ ಹೆಂಗ್ ಚೆನ್ನಾಗ್ ಅನ್ನಿಸ್ಬೇಕು ಆವಾಗ ನಾವು ಸೆಲೆಕ್ಟ್ ಮಾಡಿ ಒಳ್ಳೆ ಲೆಂತ್ ಬೀಸ್ ಆಗಿರೋ ಮರಿನ ಆರಿಸ್ಕೊಂಡು ಬರ್ತೀವಿ.
ಸರ್, ನಿಮ್ಗೆ ಏನ್ ರೇಟ್ ಇತ್ತು ತಗೊಂಡು?
ನಮ್ಗೆ ಇದು ರೇಟ್ ಜಾಸ್ತಿನೇ ಬಿತ್ತು. ನಾನ್ ತಂದಾಗ ಸ್ವಲ್ಪ ದೊಡ್ಡದೇ ತಂದಿದೆ, ಅಲ್ಲಾಗಿದ್ದು ಆಲೆ. ಇವಾಗ ಇವೆಲ್ಲ ನಾಲ್ಕಲ್ಲು ಎಲ್ಲ ಸೋಲ್ಡ್ ಔಟ್ ಇವಾಗ. ಇನ್ ಮಿಕ್ಕಿದ ಅಲ್ಲಿ ನಾಲ್ಕಲ್ದು ಇದೆ, ಎರಡಲ್ದು ಇದೆ ಆ ಲೈನಲ್ಲಿ. ನಾವು ಸ್ವಲ್ಪ ದೊಡ್ಡದೇ ತಂದಿದ್ದು. ಇದ್ ನೋಡಿ, ಇದು ಸ್ವಲ್ಪ ಚಿಕ್ಕದ್ ತಂದಿದೆ, ಬಟ್ ಇದಿನ್ನು ಇನ್ನೂ ಅಲ್ಲಾಗಿಲ್ಲ. ಈಗ್ಲೂ 45 ಕೆಜಿ 50 ಕೆಜಿ ಬರ್ತವೆ.
ಇವೆಲ್ಲ ಎಷ್ಟು ಕೆಜಿ ಬರ್ತದೆ?
ಇವೆಲ್ಲ 80 ಕೆಜಿ ಬರ್ತವೆ ಸರ್ ಆರಾಮಾಗಿ. ಅವೂನು ಬರ್ತವೆ, ಅವು ಎಲ್ಲ 65 70 ಹಂಗ್ ಬರ್ತವೆ.
ಶೆಡ್ಡೆಲ್ಲ ಏನ್ ಖರ್ಚು ಬಂತು ನಿಮ್ಗೆ?
ಶೆಡ್ ಎಲ್ಲ ಬಂತು ಸರ್ ಒಂದ್ 30 ಲಕ್ಷ. ಬಟ್ ನಾವ್ ಮಾಡೋದ್ ಮಾಡ್ತಾ ಒಂದೇ ಸಲ ಚೆನ್ನಾಗ್ ಮಾಡೋಣ ಅಂತ ಮಾಡಿದೀವಿ.
ನಿಮ್ಗೆ ಎಷ್ಟು ಬ್ಯಾಚ್ ಇದು?
ನಮ್ಗಿದು ಮೂರನೇ ಬ್ಯಾಚು. ಫಸ್ಟ್ 2 ಬ್ಯಾಚ್ ಬೇರೆ ಕಡೆ ಆಚೆ ಮಾಡ್ತಿದ್ದೋ, ಸಣ್ಣದಾಗೆ ಒಂದ್ 20 10 ಹಂಗ್ ಸಾಕ್ತಿದ್ದೋ. ನಮ್ ಚಿಕ್ಕಪ್ಪ ಅವರು ಮುಂದೆ ಸಾಕ್ತಾರಲ್ಲಿ. ಇದು ನಾವು ಈ ವರ್ಷ ಹೊಸ್ದಾಗ್ ಮಾಡಿದ್ದು, ಫಾರಂ ಹೊಸ್ದಾಗ್ ಮಾಡಿದ್ದು.
ಮುಂಚೆ ನೀವೇನ್ ಮಾಡ್ತಿದ್ರಿ ಕುರಿ ಫಾರ್ಮ್ ಮಾಡ್ಬೇಕಂತ?
ಇಲ್ಲ, ಮುಂಚೆ ನಾವು ಕಾಂಟ್ರಾಕ್ಟ್ರು, ನಾವು ಕ್ರಿಕೆಟರ್ ಬೇಸಿಕಲಿ ಮುಂಚೆ. ಅಲ್ಲಿಂದ ನಾನು ಅಂಡರ್ 19 ಕರ್ನಾಟಕ ಎಲ್ಲ ರೆಪ್ರೆಸೆಂಟ್ ಮಾಡಿದ್ದೀನಿ. ಅದಾದ್ಮೇಲೆ ನಮ್ಗೂ ಸ್ವಲ್ಪ ಆಕ್ಸಿಡೆಂಟ್ ಆಯ್ತು, ಬಿಸ್ನೆಸ್ ಹೋದೆ. ಬಿಸ್ನೆಸ್ ಇಂದ ಆಮೇಲೆ ಇವಾಗ ಇಲ್ಲ ಊರ್ ಬಿಟ್ಟು ಎಲ್ಲೂ ಆಚೆ ಹೋಗಕ್ ಇಷ್ಟ ಇಲ್ಲ. ನಮ್ಮ ಊರಲ್ಲಿ ಏನೋ ಒಂದ್ ಮಾಡೋಣ ಅಂತ, ನಮ್ದೇ ಜಮೀನೆಲ್ಲ ಜಾಸ್ತಿ ಇದೆ, ಇಲ್ಲೇ ಮಾಡ್ಕೊಂಡಿರೋಣ ಅಂತ ಇದೀವಿ.
ಕುರಿ ಫಾರ್ಮ್ ಮಾಡಿದ್ರೆ ಏನ್ ಅನ್ಸುತ್ತೆ ನಿಮ್ಗೆ? ಮಾಡ್ಬೋದು ಲಾಭ ಇದೆ?
ಶ್ರಮ ಪಟ್ರೆ ಎಲ್ಲಾದ್ರಲ್ಲೂ ಎಲ್ಲ ಬಿಸ್ನೆಸ್ ಅಲ್ಲಿ ಇದೆ ಸರ್. ನಾವ್ ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟ್ರು, ಬಟ್ ನಾನು ಆ ಫೀಲ್ಡ್ಗೆ ಹೋಗಕ್ ಇಷ್ಟ ಇಲ್ಲದೆ ಈ ಫೀಲ್ಡ್ ಬಂದಿದ್ದೀನಿ. ನನ್ಗೆ ಕೃಷಿ ಮೇಲೆ ತುಂಬಾ ಆಸಕ್ತಿ ಜಾಸ್ತಿ, ಅದ್ರಿಂದ ಮಾಡೋಣ ಅಂತ ಆಸೆ ಅಷ್ಟೇ, ಇನ್ನೇನಿಲ್ಲ. ಒಂಥರ ಶೋಕಿಗೆ ಸಾಕ್ತಾ ಇದೀವಿ.
ಏನು ಇದು ಅಮೀನ್ಗಡ ಒಂದೇನಾ, ಬೇರೆ ಯಾವ್ದು ಸಾಕ್ತೀರಾ?
ಇಲ್ಲ ಸರ್, ಇಲ್ಲಿ ಅಮೀನ್ಗಡ್ ಒಂದೇ. ನೆಕ್ಸ್ಟ್ ಸಲ ಸ್ವಲ್ಪ ಈ ಬೀಟಲ್ ಓತಗಳು, ದೊಡ್ಡ ದೊಡ್ಡ ಓತ ಕುರ್ಬಾನಿಗೆ ಹಾಕೋಣ ಅಂತಿದೀವಿ. ಅಮೀನ್ಗಡ್ ಟಗರು, ಇದು ಬಂಡೂರ್ ಟಗರುಗಳು ಇರುತ್ತೆ ನಮ್ಮ ಹತ್ರ ಅವೈಲೇಬಲ್. ಹೇಳಿದ್ದಾರೆ ನಮ್ಗೆ ಇಂತ ಕೆಜಿದೆ ಬೇಕು ಅಂತ ಕಸ್ಟಮರ್ಸ್ ಹೇಳ್ಬಿಟ್ಟು ಹೋಗಿದ್ದಾರೆ ನೆಕ್ಸ್ಟ್ ಸಲ. ಅದಕ್ಕೆ ಇಲ್ಲ ಸರ್, ನಾನು ಯಾವತ್ತೂ ನನ್ನ ಫಾರಂ ಇಂದ ಆಚೆಗಡೆ ಮರಿನ ತಗೊಂಡ್ ಹೋಗಿಲ್ಲ.
ಇಲ್ಲೇ ಸೇಲ್ ಆಗ್ತವ ಇಲ್ಲ ಮಾರ್ಕೆಟಿಗೆ ತಗೊಂಡೋಗ್ತೀರಾ?
ಎಷ್ಟೇ ಇರ್ಲಿ, ಇವಾಗ 75 ಇದೆ, 100 ಇತ್ತು, 100 ಖಾಲಿಯಾಗಿ ಇವಾಗ 65ರಲ್ಲಿ ಇಷ್ಟು ಮಿಕ್ಕಿದೆ.
ಏನ್ ಕೆಜಿ ಬರ್ತದೆ ಸರ್ ಇವಾಗ ಪ್ರೆಸೆಂಟ್?
ಪ್ರೆಸೆಂಟ್ ಬರ್ತದೆ ಸರ್ 80 ಕೆಜಿ, 80 ಪ್ಲಸ್ ಇದೆ.
ಸರ್, ಮೇವೆಲ್ಲ ಏನ್ ಕೊಡ್ತೀರಾ?
ಮೇವನ್ನ ಬೆಳಗ್ಗೆ ಎದ್ದು 6 ಗಂಟೆಗೆ ಹುಡ್ಗ ತಿಂಡಿ ಹಾಕ್ಬಿಡ್ತಾನೆ. ಜೋಳ, ಪೀಟ್ಸು, ಹಿಂಡಿ ಮಿಕ್ಸ್ ಮಾಡಿ. ಆಮೇಲೆ ನಾವೊಂದು 9 ಗಂಟೆ ಹಂಗೆ ರಾಗಿ ಹುಲ್ಲು ಹಾಕ್ತಿವಿ. ತಿರ್ಗಾ ಒಂದು 2 ಗಂಟೆ ಹಂಗೆ ತಿರ್ಗಾ ಮುಸ್ಕೊಂಡ್ ಜೋಳ ಹಾಕ್ತಿವಿ. ಆಮೇಲೆ 6 ಗಂಟೆ ಹಂಗೆ ತಿರ್ಗಾ ಸೀಮೆ ಹುಲ್ಲಿದೆ, ಸೂಪರ್ ನೇಪಿಯರ್ ಹಾಕ್ತಿವಿ. ಒನ್ ಟೈಮು ಒಣಹುಲ್ ಹಾಕ್ತಿವಿ, ಒಂದೊಂದ್ ಟೈಮ್ ಇನ್ನೊಂದ್ ದಿವಸ ಏನು ಬೇಲಿ ಮೆಂತ್ಯ, ಅಗಸೆ ಎಲ್ಲ ಇದೆ ಅಲ್ಲಿ, ಅದನ್ನ ಹಾಕ್ತಿವಿ.
ಕೈ ತಿಂಡಿ ಏನು?
ಕೈ ತಿಂಡಿನೇ ಮುಸ್ಕೊಂಡ್ ಜೋಳ, ಸ್ವೀಟ್ಸು ಅದನ್ನ ಮಿಕ್ಸ್ ಮಾಡಿ ಕೊಡ್ತೀವಿ. ಹಿಂಡಿ.
ಸರ್, ಇದು ಹಸ್ತ ಪದ್ಧತಿ ಮಾಡೋ ಏನ್ ಉದ್ದೇಶ ಇದು?
ಅಂದ್ರೆ ಒಂದಕ್ಕೊಂದು ಗುದ್ದಾಡಲ್ಲ. ಇವನ್ನ ಹಿಂಗೆ ಸಾಕಿದ್ರೇನೆ ಸರ್ ಆಗೋದು, ಇಲ್ಲ ಅಂದ್ರೆ ಎಲ್ಲ ಇದನ್ನೇ ಬಿಡಲ್ಲ, ಕಿತ್ತಾಕ್ಬಿಡ್ತವೆ, ಅಷ್ಟು ರ್ಯಾಶ್ ಇವು. ನಾವು ಸೇಫ್ಟಿ ಇರ್ಲಿ ಅನ್ನೋ ಉದ್ದೇಶದಿಂದ ಮಾಡಿದೀವಿ. ಮಾಡೋದ್ ಮಾಡ್ತಾ ಚೆನ್ನಾಗ್ ಮಾಡೋಣ ಅಂತ. ಸಾಕೋರು ಹೆಂಗಿದ್ರು ಸಾಕ್ತಾರೆ, ಹಳೆ ಕಾಲದಲ್ಲ ಸಾಕ್ತಾ ಇರೋ, ನೆಲದಲ್ಲೂ ಸಾಕೋರು. ನಮ್ಗೇನಂದ್ರೆ ಒಂಚೂರು ಇಲ್ಲಿ ಕೆಲ್ಸ ಕಮ್ಮಿ ಆಗುತ್ತೆ, ಲೇಬರ್ ಕೆಲ್ಸ ಕಮ್ಮಿ ಇರುತ್ತಲ್ಲ ಅಂತ ಒಂದೇ ಕಾರಣಕ್ಕೆ.
ಅದಾದ್ರೆ ಡೈಲಿ ಗುಡಿಸ್ಬೇಕು.
ಅದಾದ್ರೆ ಡೈಲಿ ಗುಡಿಸ್ಬೇಕು, ಇದೇನಿಲ್ಲ, ವಾರಕ್ಕೆ ಒಂದ್ಸಲ ಗುಡ್ಸ್ಕೊಂಡ್ರು ನಾವ್ ಆಯ್ತು. ಆ ಉದ್ದೇಶದಿಂದ ಮಾಡಿದೀವಿ ಅಷ್ಟೇ.
ಇದೇನ್ ಸರ್ ಫ್ಯಾನ್ ಎಲ್ಲ ಹಾಕಿದ್ರಲ್ಲ?
ಅಂದ್ರೆ ಈ ಸಮ್ಮರ್ ತುಂಬಾ ಹೀಟ್ ಇತ್ತು, ನಾವೇ ತಡೆಯಕ್ಕಾಯ್ತಾ ಇದ್ದು. ಅಂದ್ರೆ ಶೀಟ್ ತುಂಬಾ ಹೀಟ್ ಆಗತ್ತೆ. ಅದ್ರಿಂದ ನಮ್ಗೆ ನಾವು ಕಣ್ಣ ನಮ್ ಮರಿ ನಾವ್ ಸಾಕಿ ನಮ್ ಮುಂದೆ ಮರಿ ಇಳಿದ್ರೆ ನಮ್ಗ್ ಆಗಲ್ಲ. ನಾವು ಸಾಕ್ತಾ ಸಖತ್ತಾಗ್ ಸಾಕ್ಬೇಕು ಅನ್ನೋ ನಮ್ ಇಂಟೆನ್ಷನ್. ಆ ಇದ್ರಿಂದ ಸ್ವಲ್ಪ ಫ್ಯಾನ್ ಎಲ್ಲ ಹಾಕ್ಸಿ, ಮೇಲೆ ಸ್ಪ್ರಿಂಕ್ಲರ್ ಹಾಕ್ಸಿದೀವಿ, ಮೇಲಿದೆ.
ಈ ಸ್ಟಾರ್ಟಿಂಗ್ ಇಂದ ಈ ಕೈ ತಿಂಡಿ ಒಂದೇ ಸಮ ಕೊಡ್ತೀರಾ ಏನು?
ಇಲ್ಲ ಸರ್, ಸ್ಟಾರ್ಟಿಂಗ್ ಇಂದ ಒಂದೇ ಸಾಮಾನೆ ಕೊಡ್ತೀನಿ. ಬಟ್ ಮಾರಕ್ ಇನ್ನೊಂದ್ 2 ತಿಂಗಳಿದ್ದಂಗೆ ಇನ್ನೂ ಜಾಸ್ತಿ ಕೊಡ್ತೀನಿ. ಇವಾಗ ನಾ ಸ್ಟಾರ್ಟಿಂಗ್ ಒಂದ್ ಅರ್ಧ ಅರ್ಧ ಕೆಜಿ ಕೊಡ್ತೀನಿ, ಯಾಕಂದ್ರೆ ಮರಿ ಹಂಗಿರ್ತವೆ, ಅದು ತಕ್ಕನಾಗೆ ಕೈ ತಿಂಡಿ ಸಿಕ್ಕಿದ್ರೆ ಒಳ್ಳೇದು ನಮ್ಗೆ. ಬಾಡಿ ನಮ್ಗೆ ಎಷ್ಟು ಪ್ರೋಟೀನ್ ಬೇಕು ಅದೇ ತರ ಅವಕ್ಕೂ.
ಮೇವೆಲ್ಲ ಕೊಂಡ್ಕೊಂತೀರಾ ಇಲ್ಲ ನೀವು ಬೆಳಿತೀರಾ?
ಇಲ್ಲ ಸರ್, ಎಲ್ಲ ನಾವ್ ಬೆಳ್ಕೋತೀವಿ, ನಾವು ಕೊಂಡ್ಕೊಳ್ಳೋದೇನಿಲ್ಲ. ಎಲ್ಲ ನಮ್ದೇ ಜಮೀನ್ ಇದೆ, ನಮ್ ಜಮೀನಲ್ಲೇ ಬೆಳ್ಕೊಂಡು ನಾವ್ ಹಾಕ್ತಿವಿ.
ಎಷ್ಟಿದೆ ಕೊಡ್ತೀವಿ?
ಇವು 75 ಇದ್ದವು ಸರ್, ಅಂದ್ರೆ 100 ಇದ್ದವು, ಖಾಲಿಯಾಗಿ ಇವಾಗ 65 ಇದಾವೆ
ಒಂದು ಬ್ಯಾಚಿಗೆ ಎಷ್ಟು ಲಾಭ ಬರುತ್ತೆ?
ಸರ್. ಅವೆಲ್ಲ ಹೇಳಕ್ಕಾಗಲ್ಲ, ಒಟ್ನಲ್ಲಿ ಇದೆ ಮಾಡಿ ಶ್ರಮ ಪಟ್ರೆ ಮಾಡ್ಬೋದು ಸರ್.
ಲಾಸ್ ಏನಾಗಲ್ಲ ಮಾಡಿದ್ರೆ?
ಲಾಸ್ ಏನಿಲ್ಲ ಸರ್. ಅದೇ ಯುವ ರೈತರಿಗೆ ಹೇಳೋದಷ್ಟೇ, ನಾವು ಬೇರೆಯವ್ರ ಕೈ ಕೆಳಗಡೆ ಕೆಲಸ ಮಾಡೋದಕ್ಕಿಂತ ನಮ್ದೇ ಸ್ವಂತ ಜಮೀನ್ ಇರುತ್ತೆ ಊರಲ್ಲಿ, ಅವ್ರ ಅಪ್ಪನ ಜಮೀನ್, ಅದ್ರಲ್ಲಿ ಏನಾದ್ರು ಒಂದ್ ಮಾಡ್ಬೇಕು ಅನ್ನೋದು ನನ್ನ ಆಸೆ. ಬೆಂಗಳೂರಲ್ಲಿ ಜೀವನ ಮಾಡೋದು ತುಂಬಾ ಕಷ್ಟ ಹೇಳ್ಬೋದಷ್ಟೇ.
ಹೌದು, ಅಲ್ಲಿ ಹೋಗಿ ಕೈ ಕೆಳಗೆ ಮಾಡೋದು.
ಅಲ್ಲಿ ಹೌದು, ಅವ್ರ ಏನೇ ಏನೇ ಓದ್ ಏನೇ ಕೆಲಸ ಮಾಡಿದ್ರು ಅವ್ರಿಗೆ ಆದಂತ ಒಂದು ಏನಂತ ಸ್ಟ್ರೆಸ್ ಇರುತ್ತೆ, ಕಮಿಟ್ಮೆಂಟ್ ಇರುತ್ತೆ. ಬೆಂಗಳೂರಲ್ಲಿ ಹೆಂಗೆ ನೀವು ಕೆಲಸ ಮಾಡ್ತೀವಿ, ಮನೆ ಬಾಡಿಗೆ ಎಲ್ಲ ಕಟ್ತೀವಿ ಅಂದ್ರೆ 15,000 ಎಲ್ಲ ಜೀವನ ನಡೆಯಲ್ಲ. ಆ ಇದರಿಂದ ಅದು ಬದಲು ಇಲ್ಲೇ ಒಂದ್ 2-3 ವರ್ಷ ಕಟ್ಕೊಂಡ್ರೆ ಜೀವನ ಮಾಡ್ಬೋದು. ತಿಂಗ್ಳಿಗೆ ಇಲ್ಲ ಅಂದ್ರೆ ಒಂದ್ 20,000 25,000 ದುಡ್ಡು ಉಳಿಸ್ಕೋಬೋದು 3 ವರ್ಷ ಕಟ್ಕೊಂಡ್ರೆ. ಅದಕ್ಕೆ ಹಳ್ಳಿ ಜೀವನನೇ ಉತ್ತಮ ಅಂತ ಹೇಳ್ಬೋದು. ಶೆಡ್ ಅಳತೆ 33ಕ್ಕೆ 105 ಇದೆ ಸರ್. ಅದ್ರಲ್ಲಿ ಒಂದ್ ಸ್ವಲ್ಪ ದನಿಗ್ ಬಿಟ್ಕೊಂಡಿದೀವಿ, ಒಂದ್ ಸ್ವಲ್ಪ ಅಲ್ಲೇ ಮನೆ ಸ್ಟೋರ್ ರೂಮು ಎಲ್ಲ ಬಿಟ್ಕೊಂಡು ಇದು.
ಈ ಜಾಗ ನಿಮ್ದು?
ಹಾ, ನಮ್ದೇ ಸರ್.
ಈ ಗೊಬ್ಬರ ಎಲ್ಲ ಎಷ್ಟು ಬರುತ್ತೆ ಸರ್ ಲೋಡ್?
ಗೊಬ್ಬರ ಜಾಸ್ತಿ ಬರುತ್ತೆ ಸರ್.
ಅದೆಲ್ಲ ಮಾರಾಟ ಮಾಡ್ತೀರಾ ಏನು ನಿಮಗೆ ಹಾಕ್ತೀರಾ?
ಇಲ್ಲ ಸರ್, ನಮ್ ಜಮೀನಿಗೆ ಆಗುತ್ತೆ.
ನೀವು ಇದು ಬರೀ ಕುರಿದೇ ಮಾಡ್ತಿದ್ರೆ ಬೇರೆ ಏನಾನ ಇದೆಯಾ?
ನಮ್ಮ ಜಮೀನಲ್ಲ ಸರ್, ಇಲ್ಲ ಮಾವಿನ ತೋಟ ಇದೆ, ನಾವು ತೆಂಗಿದೆ, ತೆಂಗಲ್ಲಿ ಇದು ಮೇವು ಬೆಳ್ಕೋತೀವಿ. ಮಾವಿನ ತೋಟ ತೆಂಗ್ ಬಿಟ್ರೆ ಏನೇನಿಲ್ಲ ಸರ್. ಅಲ್ಲಿಂದ ಲಾಟ್ ಹಾಕೊಂಡು ಅಲ್ಲಿ ಸೋಮವಾರ ನಡೆಯೋ ಸಂತೆ, ಅಲ್ಲಿಂದ ಎಲ್ಲ ಗುಡ್ಡೆ ಹಾಕೊಂಡು ಯಾರೋ ದಳ್ಳಾಳಿಗಳೆಲ್ಲ ತಗೊಂಬಂದು ಅಮೀನ್ಗಡಲ್ಲಿ ಹಾಕ್ತಾರೆ. ಅಮೀನ್ಗಡಲ್ಲಿ ರೈತರು ಯಾರು ತಂದ್ ಮಾರಲ್ಲ ಇದನ್ನ, ಎಲ್ಲ ದಳ್ಳಾಳಿಗಳೇ ತಂದ್ ಮಾರೋದು.
ನೀವು ರೈತರ ಕಡೆ ಅಂತ ತರ್ತೀರಾ ಅದು ಬೇರೆ ಕಡೆ?
ಇಲ್ಲ ಸರ್, ಅಲ್ಲಿ ರೈತರ ಕಡೆ ನಾವು ತರಕೆ ಆಗಲ್ಲ, ಎಲ್ಲ ದಳ್ಳಾಳಿನೇ ಹಿಡಿಬೇಕು.
ಹಾಂ.
ಯಾಕಂದ್ರೆ ಅವ್ರು ಸೆಲೆಕ್ಟ್ ಮಾಡಿ ಅವ್ರು ತಂದಿರ್ತಾರೆ, ಒಳ್ಳೊಳ್ಳೆ ಮರಿ ಆರ್ಸ್ಕೊಂಡ್ ಬಂದಿರ್ತಾರೆ. ನಮಗೆ ನಾವ್ ಯಾವ ಮರಿ ಬೇಕು ನಾವ್ ಆರ್ಸ್ಕೊ ಬರ್ತೀವಿ ಹಂಗೆ. ಅಲ್ಲಿ ನಮ್ಮವ್ರು ಒಂದ್ ಇಬ್ರು ಇದಾರೆ, ಅವರೆಲ್ಲ ತಗ್ಸಿಕ್ಕಿರ್ತಾರೆ. ನಾವ್ ಹೋಗಿ ಅದ್ರಲ್ಲಿ ನನಗ್ ಹೆಂಗ್ ಮನ್ಸಿಗೆ ಇಷ್ಟ ಆಗತ್ತೋ ಅದನ್ನ ನಾನ್ ಹಿಡ್ಕೊ ಬರೋದು. ಫಾರಂ ಅಲ್ಲಿ ತಂದ್ಮೇಲೆ
ಎಲ್ಲ ಇವು ಒಂದೇ ಬ್ಯಾಚ್ ಅಲ್ಲಿ ತರ್ತೀರಾ, ಒಂದೇ ಬೇರೆ ಬೇರೆ ಕಡೆ?
ಇಲ್ಲ ಸರ್, ಒಂದ್ಸಲ ಹೋದ್ರೆ 10 20 ಹಂಗೆ.
ಹ್ಮ್ ಹ್ಮ್.
ನಮಗ್ ಒಂದ್ಸಲ ಹೋದ್ರೆ ಏನು ತರಲ್ಲ, ನನ್ ಮರಿ ಹೆಂಗ್ ಇಷ್ಟ ಆಗುತ್ತೋ ಆ ಮರಿ ಹೆಂಗ್ ಬಂದಿರುತ್ತೆ ಅವತ್ತಿನ ದಿವಸ ಆ ಇದ್ರ ಮೇಲೆ ಮರಿ ತರ್ತೀವಿ.
ಹೌದು.
ಸುಮ್ನೆ ತಗೊಂಬಂದ್ ಏನ್ ಪ್ರಯೋಜನ, ಸುಮ್ನೆ ಸಾಕಿ ಏನು ಸುಖ ಇಲ್ಲ. ನಾತ ಟಾಪ್ ಮರಿ ಇರೋದಕ್ಕೆ ನಾತ ಜನ ಬರೋದು, ಇಲ್ಲಾಂದ್ರೆ ಹಂಗ್ ಸರಿ ಹೋಗಲ್ಲ.
ವರ್ಷಕ್ಕೊಂದೇ ಬ್ಯಾಚ್ ಮಾಡೋದು?
ಹಾ ಸರ್, ಬಕ್ರೀದ್ಗೆ ವರ್ಷಕ್ಕೆ ಒಂದೇ ಬ್ಯಾಚ್. ಬಕ್ರೀದ್ ಆದ್ಮೇಲೆ ತಂದ್ ಹಾಕ್ತಾರೆ, ನೆಕ್ಸ್ಟ್ ಬಕ್ರೀದ್ಗೆ ಫಾರಂ ಇಂದ ಆಚೆ ಹೋಗೋದು. ಅಂದ್ರೆ ಇದು ನಾವು ತಿಂಗಳಾದ್ರೆ ಉಗುರು ಕಟ್ ಮಾಡ್ಬೇಕು, 3 ತಿಂಗಳ 2 ಸಲ ಸ್ನಾನ ಮಾಡಿಸ್ಬೇಕು ಒಂದ್ಸಲ. ಇದು ಸ್ಪೆಷಲ್ ಕೇರು. ಅದಕ್ಕಾರ ನಾವೇನು ಮಾಡಲ್ಲ, ಮೇವ್ ಹಾಕ್ತಿವಿ, ನೀರ್ ಕುಡಿತವೆ.
ಕೂದಲು ಎಲ್ಲ ಕಟ್ ಮಾಡ್ತೀರಾ?
ಹೌದು ಸರ್, ವರ್ಷಕ್ಕೆ ಒಂದ್ 2 ಸಲ ಕಟ್ ಮಾಡಿಸ್ತೀವಿ. ಬಕ್ರೀದ್ ಟೈಮಲ್ಲಿ ಸ್ಪೆಷಲಿ ಕಟ್ ಮಾಡಿಸ್ತೀನಿ, ಯಾಕಂದ್ರೆ
ಈಗ ಬಕ್ರೀದ್ ಅವರು ಯಾವ ತರ ಸೆಲೆಕ್ಟ್ ಮಾಡ್ತಾರೆ ಮರಿನ ಅವರು?
ಅವ್ರಿಗೆ ಮರಿ ಮಾಂಸ ಇರೋದಕ್ಕಿಂತ ಅವ್ರಿಗೆ ಲುಕ್ ಚೆನ್ನಾಗಿರ್ಬೇಕು, ಮರಿ ನೋಡಿ ಅಟ್ರಾಕ್ಟಿವ್ ಅನ್ಸ್ಬೇಕು. ಆವಾಗ ಇದ್ದಾಗ ಮರಿ ಸೆಲೆಕ್ಟ್ ಮಾಡ್ತಾರೆ. ಕೆಲವರು ಅಟ್ರಾಕ್ಟಿವ್ನೆಸ್ ನೋಡ್ತಾರೆ, ಕೆಲವರು ಮಾಂಸ ನೋಡ್ತಾರೆ. ಬಟ್ ಅವ್ರು ಏನ್ ಮಾಡಿದ್ರು ಅವ್ರು ಮಾಂಸ ಅವ್ರು ಎಷ್ಟು ಇಟ್ಕೊಳಲ್ಲ, ದಾನ ಕೊಟ್ಬಿಡ್ತಾರ ಅವ್ರು. ಅವ್ರ ಮಾಂಸಗಿಂತ ಮೇಯ್ನು ಅವ್ರಿಗೆ ಶೋಕಿ ಇಂಪಾರ್ಟೆಂಟ್. ದೊಡ್ಡ ದೊಡ್ಡ ಮರಿಗಳು ಶೋಕಿಗೆ ದುಡ್ಡು ಹಾಕ್ತಾರೆ, ದೊಡ್ಡ ದೊಡ್ಡ ಮರಿಗಳು ಬೇಕು.
ಇದು ಬೀಜ ಹೊಡೆದೇ ಇರಲ್ಲ ಅವರು?
ಈ ಇಲ್ಲ ಇಲ್ಲ, ಏನು ಬೀಜ ಎಲ್ಲ ಹೊಡೆದಿರಲ್ಲ, ಹಂಗೆ ಕಸಿ ಮಾಡಿರೋ ಯಾವ ತಗೊಳಲ್ಲ ಅವರು.
ಕೊಂಬು ಕಸಿ ಮಾಡಬಾರ್ದು.
ಹೌದು, ಕೊಂಬೆಲ್ಲ ನೀಟಾಗಿರ್ಬೇಕು, ಒಂಚೂರು ಐಬ್ ಇರ್ಬಾರ್ದು, ಕೊಂಬ್ ಮುರಿಬಾರ್ದು, ಇದು ಕುಸ್ತಿ ಆಡ್ಬಾರ್ದಂತಾನೆ ನಾವ್ ಹಿಂಗ್ ಮಾಡ್ಸಿರೋದು.
ಎಲ್ಲೂ ಮುರಿದಾ?
ಬಟ್ ಏನು ಹೌದು, ಬಟ್ ಏನು ಮಾಡಕ್ಕಾಗಲ್ಲ, ಒಂಚೂರು ಗುದ್ದಾಡ್ತವೆ, ಅವೆಲ್ಲ ಏನು ಆಗಲ್ಲ, ಯಾಕಂದ್ರೆ ಇದು ಫುಲ್ ಸೇಫ್ಟಿ.
ಎಲ್ಲ ಮುರಿಯೋದು. ಮತ್ತೆ ಯಾವ ತರ್ತೀರಾ ಸರ್ ಮರಿ?
ತಿರ್ಗಾ ಹೋಗಿ ತರ್ತೀವಿ ಸರ್ ಜುಲೈಗೆ.
ಇದೆಲ್ಲ
ಜೂನ್ ತಿಂಗಳು ಸ್ವಲ್ಪ ರೆಸ್ಟ್ ಕೊಟ್ಟು ಒಂಚೂರು ಕೆಲಸ ಇದೆ ಫಾರಂ ಅಲ್ಲಿ, ಎಲ್ಲ ನೀಟಾಗಿ ಕ್ಲೀನ್.
ಈ ವರ್ಷಕ್ಕೆ ಒಂದೇ ಸಲ ಗೊಬ್ಬರ ಎಲ್ಲ ತೆಗೆಯೋದು ನೀವು?
ಇಲ್ಲ ಸರ್, ನಮ್ ತೋಟಕ್ಕೆ ಯಾವಾಗ ಬೇಕು ಅವಾಗ ಅವಾಗ ಎಲ್ಲ ತಗೋತೀವಿ.
ಅವಾಗ
ನಮ್ ತೋಟಕ್ಕೆ ಯಾವ ರಿಕ್ವೈರ್ಡ್ ಅವಾಗೆಲ್ಲ ತಗೊಂಡ್ ತಗೊಂಡ್ ಹಾಕೋತೀವಿ, ಏನ್ ಸಮಸ್ಯೆ ಇಲ್ಲ.
ಎಲ್ಲ ಸೇಲ್ ಆಗಿದಾವ?
ಹಾ, ಎಲ್ಲ ಸೇಲ್ ಆಗಿದೆ ಸರ್. ಇನ್ನೊಂದ್ 16 ಇದಾವೆ, ಅದಲ್ದೆ ಇವೊಂದ್ 13 ಇದಾವೆ. ಇನ್ನು ಅಲ್ಲ ಅಲ್ಲಿಲ್ಲ, ಇವಾಗ ಅಲ್ಲೇ ಬೀಳೋ ಟೈಮು, ಇನ್ನೊಂದ್ ವಾರದಲ್ಲಿ ಬೀಳ್ಬೇಕು, ಅದಕ್ಕೆ ಮಡಿಕೊಂಡಿದೀನಿ ಎಲ್ಲಿ ಅಂತ.
ಹ್ಮ್.
ಅಂದ್ರೆ ನಮ್ಮಲ್ಲಿ 365 ದಿವಸನು ಏನಕ್ಕೆ ಅವೈಲೇಬಲ್ ಅಂತಂದ್ರೆ, ಇಲ್ಲಿ ನಮ್ ಲೋಕಲ್ ಅಲ್ಲಿ ಈ ಹಬ್ಬ ಹರಿದಿನ ಅದು ಮತ್ತೆ ಬೀಗ್ರೂಟ ಏನೇ ಫಂಕ್ಷನ್ ಇದ್ರು ಬರ್ತಾರೆ ಜನ.
ಹ್ಮ್.
ನಾಟಿ ಮರಿನೇ ಬೇಕು ಅಂತಾರೆ, ಇಲ್ಲ ಯಾರು ಅದು ಕೆಂಗೂರಿ ಎಲ್ಲ ಕೇಳಲ್ಲ.
ಹ್ಮ್.
ನಮ್ಮಲ್ಲಿ ಟಗರು ಕಮ್ಮಿ, ಅದಕ್ಕೆ ನಮ್ಮಲ್ಲಿ ನಾಟಿ ವಾತಾವರಣ ಐತೆ.
ಹ್ಮ್. ಅಂದ್ರೆ ನಿಮ್ ಸೈಡ್ ಈ ಸೈಡ್ ಎಲ್ಲ ಸ್ವಲ್ಪ ಗಿಡ್ಡ ಬರೋದು,
ಗಿಡ್ಡ ಬರೋದು ಮಾಮೂಲಿ ನಾಟಿ ಮರಿನೇ ಕೇಳೋದು ಎಲ್ಲಾರು.
ನಾಟಿ.
ಅದರಿಂದ ನಮ್ಮ ಹತ್ರ ಪ್ಯೂರ್ ನಾಟಿ ಅವ್ರು ಯಾವ್ದು ತೋರಿಸ್ತಾರೆ ನಮ್ಗೆ ಅದನ್ನೇ ತೆಗ್ದು ಅದನ್ನೇ ಹೊಡೆದು ಮಟನು ಕೊಡ್ತೀವಿ ನಮ್ಮಲ್ಲಿ, ಮತ್ತೆ ಹಂಗೆ ಮರಿನೂ ಕೊಡ್ತೀವಿ.
ಹ್ಮ್.
ಎಲ್ಲಾ ಫಂಕ್ಷನ್ಗೂ ನಮ್ಮ ಹತ್ರ ಮರಿ ಇರುತ್ತೆ ಯಾವಾಗ್ಲೂ.
ರೇಟ್ ಎಲ್ಲ ಹೆಂಗೆ ಹೆಚ್ಚು ಕಡಿಮೆ?
ರೇಟ್ ಅಲ್ಲಿ ಏನಿಲ್ಲ ಸರ್, ಮಾಮೂಲಿ ಅವ್ರು ಏನ್ ಸಂತೆಗೆ ಹೋಗ್ತಾ ಇರ್ತಾರೆ ಅದಕ್ಕಿಂತ ಒಳ್ಳೆ ಮರಿನೇ ಕೊಡ್ತೀವಿ ನಾವು. ರೇಟ್ ಹೆಚ್ಚು ಕಮ್ಮಿ ಕೊಡ್ಬೋದು, ರೇಟ್ ಏನ್ ಸಮಸ್ಯೆ ಇರಲ್ಲ. 650 ರೂಪಾಯಿ ಹಂಗೆ ನಾವು ಹೊಡಿತೀವಿ ಮಟನ್ನು, ಇದು ಗುಡ್ಡೆ ಮಾಂಸ
ಎಲ್ಲ ಇಲ್ಲೇ ಕೊಟ್ಟು ಕ್ಲೀನ್ ಮಾಡಿ
ಎಲ್ಲ ನಾವು ಪ್ರತಿಯೊಂದು ಕ್ಲೀನ್ ಮಾಡಿಲ್ಲ. ಬಟ್ ಅವ್ರು ನಾವು ತಂದ್ ಕೊಡಲ್ಲ, ಅವ್ರು ಇಲ್ಲಿ ತಗೊಂಡ್ ಹೋಗ್ಬೇಕು.
ಅವ್ರ
ಯಾರನ್ನಾರ ಕರ್ಸಿದ್ರೆ ನಾವಿಲ್ಲೇ ತೂಕ ಮಾಡಿ ಕೊಟ್ ಕಳಿಸ್ತೀವಿ. ಅವ್ರ ಮುಂದೆನೆ ಮರಿ ಕುಯ್ತೀವಿ, ಅವ್ರಿಗೆ ಕೇಳಿದ ಮರಿ ಕುಯ್ ಕೊಡ್ತೀವಿ.
ಇವಾಗ ಮರಿ ನಮ್ಗೆ ನೋಡ್ಬಿಟ್ಟು ರೇಟ್ ಹೇಳ್ತೀರಿ ಇಲ್ಲ ತೂಕದ ಲೆಕ್ಕ ಕೊಡೋದು?
ಇಲ್ಲ ಸರ್, ಇದು ಮರಿ ನೋಡ್ಬಿಟ್ಟು ತೂಕದ ಲೆಕ್ಕ ಇದನ್ನ ನಾವು ಕೊಡಲ್ಲ. ತೂಕದ ಲೆಕ್ಕ ಕೊಟ್ರೆ ಆಕ್ಚುಲ್ ಆಗಿ ಅವ್ರಿಗೆ ಲಾಸು, ನಮಗ್ ಪ್ರಾಫಿಟ್.
ಅವರಿಲ್ಲ.
ಬಟ್ ನಾವು ತೂಕದ ಲೆಕ್ಕ ಕೊಡಲ್ಲ.
ಒಂದು ಮಡಿ ಇಟ್ಟ ನೋಡಿದ್ರೆ
ಇಡ್ತಾ ನಾನ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಸರ್. ಯಪ್ಪ, ಇಲ್ಲಲ್ಲಿ ಬೋನ್ ಒಳಗಡೆ ಮರಿ ಚಿಕ್ಕದ್ ಕಾಣುತ್ತೆ ಯಾವತ್ತು. ಮರಿ ಆಚೆ ಹಿಡ್ಕೊಂಡ್ ಬಂದಾಗ್ಲೇ ಮರಿ ಗಾತ್ರ ಗೊತ್ತಾಗೋದು.
ಎಲ್ಲ ಚೆನ್ನಾಗಿದೆ.
ಹಾ, ಈ ಲೈನ್ ಎಲ್ಲ ಸೇಲ್ ಆಗಿದಾವೆ. ಇನ್ನು ಆ ಲೈನ್ ಅಲ್ಲಿ ಅರ್ಧ ಸೇಲ್ ಆಗಿದಾವೆ. ಇನ್ನೊಂದು 16 ಇದೆ ಅಷ್ಟೇ ಸ್ಟಾಕ್.
ಮಾರ್ಕೆಟಿಂಗ್ ಇಲ್ಲೇ ಆಗ್ಬಿಡುತ್ತಲ್ಲ, ನೀವು ಮಾರ್ಕೆಟ್ ಹೋಗೋದು, ಆ ಮರಿ ಇಲ್ಲಿಂದ ಹಾಕೊಂಡು ಹೋಗೋದು?
ಇಲ್ಲ ಸರ್, ಅವೆಲ್ಲ ನಾವು ಇದುವರೆಗೂ ಮಾಡಿದೀವಿ. ಇಲ್ಲಿವರೆಗೂ ನಾವು ಯಾವತ್ತೂ ಆಚೆ ಮರಿನ ಫಾರಂ ಇಂದ ಆಚೆ ಎತ್ಕೊ ಹೋಗಿಲ್ಲ. ಏನೇ ಬಂದ್ರು ಇಲ್ಲೇ ಹೋಗುತ್ತೆ ಎಲ್ಲ. ಕಸ್ಟಮರ್ಸ್ ಹಂಗ್ ಬರ್ತಾರೆ. ನಂಬಿಕೆ ಇರೋದಕ್ಕೆ ಅಲ್ವಾ ಅವರು ಬಂದು ಬಿಟ್ಬಿಟ್ಟು ಹೋಗೋದ ಮರಿನ. ನಾವು ಎಕ್ಸ್ಟ್ರಾ ಚಾರ್ಜಸ್ ಏನೇ ಮಾಡಲ್ಲ. ಅವರು ಒಂದ್ ಇದೆಲ್ಲ 2 ವಾರ ಆಯ್ತು ಬುಕ್ ಆಗಿ.
ಇವಾಗ ಬುಕ್ ಮಾಡ್ಬಿಟ್ಟು ಅವ್ರು ಯಾವ ಬೇಕಾದ್ರೆ ಇಟ್ಕೊಂಡು ಹೋಗೋದಾ ಏನು?
ಅವ್ರು ಯಾವಾಗ ಬೇಕಾದ್ರೆ ಹಿಡ್ಕೊಂಡ್ ಹೋಗ್ಬೋದು. ಹಬ್ಬ ಅವ್ರುನು ಹಬ್ಬಗೂ ಮುಂಚೆ ಅವ್ರ ಓನರ್ ಏನು, ಆ ಓನರು ಗೊತ್ತಾಗ್ಬೇಕು ಅವ್ರಿಗೆ. ಈ ಮರಿ ತಗೊಂಡ್ ಹೋಗ್ತಾರಲ್ಲ, ಅವ್ರಿಗೆ ಇವನೇ ನನ್ನ ಓನರ್ ಅಂತ ಅವ್ರಿಗೂ ಗೊತ್ತಾಗ್ಬೇಕು. ಅದಕ್ಕೆ ಅವರು ಹೋಗಿ ಒಂದ್ 10 ದಿವಸ ಸಾಕ್ತಾರೆ. ಮನೇಲಿ ಇಟ್ಕೊಂಡು ಅವರು 10 ದಿವಸ ಸಾಕಿ ಆಮೇಲೆ ಅವರುನು ದೇವ್ರಿಗೆ ಒಪ್ಸೋದು. ಅದ್ರಿಂದ ಇದು ಒಂದ್ 10 ದಿವಸ, ಲಾಸ್ಟ್ 10 ದಿವಸ ಇರಂಗೆ ಇಲ್ಲ ಒಂದ್ 5 ದಿವಸ ಇದ್ದಂಗೆ ಇಟ್ಕೊಂಡ್ ಹೋಗ್ತಾರೆ ಮರಿನ. ಅಲ್ಲಿ ಗಂಟ ನಾವೇ ಸಾಕ್ತಿವಿ. ನಾವ್ ಎಕ್ಸ್ಟ್ರಾ ಚಾರ್ಜಸ್ ಏನು ತಗೊಳಲ್ಲ. ಅಂದ್ರೆ ಮರಿ ನನ್ ಫಾರಂ ಇಂದ ಆಚೆ ಹೋಗೋವರೆಗೂ ಅದು ನಂದೇ ಮರಿ. ನಾವ್ ಮುಂಚೆ ಹೆಂಗ್ ಸಾಕ್ತಿದ್ವು, ಆಮೇಲೆ ನಾವ್ ಹಂಗೆ ಸಾಕ್ತಿವಿ. ಇನ್ನೂ ಸ್ಪೆಷಲ್ ಕೇರ್ ಕೊಡ್ತೀವಿ ಆತರ.